ನಮಸ್ಕಾರ, ನನ್ನ ಹೆಸರು ರಕ್ಷಿತಾ ವಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಹರ್ಷಿತಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಅಧ್ಯ ಅಧ್ಯಾಯ ಹನ್ನೆರಡು, ಕೆಲವು ನೈಸರ್ಗಿಕ ವಿದ್ಯಮಾನಗಳು.
ಚಟುವಟಿಕೆ ಹನ್ನೆರಡು ಪಾಯಿಂಟ್ ಒಂದು. ಚಟುವಟಿಕೆ ಹೆಸರು ಸರಳ ವಿದ್ಯುತ್ ದರ್ಶಕ. ಚಟುವಟಿಕೆಗೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಪ್ಲಾಸ್ಟಿಕ್ ಪೈಪ್, ಒಂದು ಉಲ್ಲನ್ ಬಟ್ಟೆ, ಒಂದು ಗಾಜಿನ ಬಾಟಲ್, ಒಂದು ಸ ಒಂದು ವೃತ್ತಾಕಾರವಾಗಿ ಕಟ್ ಮಾಡಿದ ರೊಟ್ಟು, ತಾಮ್ರದ ತಂತಿ.
ತಾಮ್ರದ ತಂತಿ, Paper clip. ಈಗ ನಾವು ಉಲ್ಲನ್ ಬಟ್ಟೆಯಿಂದ ಪೈಪನ್ನು ಒಂದೇ ದಿಕ್ಕಿನಲ್ಲಿ ಉಜ್ಜೋಣ. ಉಜ್ಜಿ ತಾಮ್ರದ ತಂತಿಗೆ ಹತ್ತಿರ ತರಲು ಅದು ವಿಶ್ ವಿಕರ್ಷಿಸುತ್ತದೆ. ಉಜ್ಜಿದ ನಂತರ ತಾಮ್ರದ ತಂತಿಗೆ ಹತ್ತಿರ ತರ ತಗೊಂಡು ಹೋದರೆ ಅದು ವಿಕರ್ಷಿಸುತ್ತದೆ. ಧನ್ಯವಾದಗಳು.